ಎಲ್ಲರಿಗೂ ನಮಸ್ಕಾರ. ಪೂಜಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಹಸಿ ಅರ್ಶಿನ ಬೇರಿಂದು ಉಪ್ಪಿನಕಾಯಿ ಹಾಕೀನಿ. ಅದು ಹೆಂಗೆ ಹಾಕೋದಂತ ನಿಮಗೂ ತೋರಿಸ್ಕೊಡ್ತೀನಿ ರೀ, ಬರ್ರಿ. ಮಾರ್ಕೆಟ್ನಾಗ ಹಸಿ ಅರ್ಶಿನ ಬೇರು ಬಂದಿದ್ದು ರೀ, ಒಂದು ಅರ್ಧ ಕಿಲೋ ತೊಗೊಂಬಂದು ಅವು ಸ್ವಚ್ಛ ತೊಳೆದು ಎಲ್ಲ ಮ್ಯಾಲಿನ ಸಿಪ್ಪಿ ತೆಗ್ದೀನಿ ರೀ. ತೆಗೆದು ಸಣ್ಣಗೆ ಹೆಚ್ಚಿನದು, ಅಂದ್ರೆ ಅಗದಿ ಸಣ್ಣ ಸಣ್ಣ ಹೆಚ್ಚಬೇಕದು. ಅದು ಹೆಚ್ಚಿ ಇಟ್ಕೊಂಡಿನಿ ರೀ. ಒಂದು ನಾಲ್ಕೈದು ನಿಂಬೆಹಣ್ಣು ಹೆಚ್ಚಿಟ್ಕೊಂಡಿನಿ. ಸಣ್ಣಗೆ ಹೆಚ್ಚಿದ್ದು ಅರ್ಶಿನ ಬೇರ ಒಂದು ಬುಟ್ಟಿ ಒಳಗೆ ಹಾಕಬೇಕು. ಹಾಕಿ ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು, ಒಂದು ಎರಡು ಚಮಚೆ ಖಾರ ಪುಡಿ, ಆಮೇಲೆ ಒಂದು ಐದು ನಾಲ್ಕೈದು ನಿಂಬೆಹಣ್ಣು ರಸ ಹಿಂಡ್ಬೇಕು ರೀ. ಹಿಂಡಿ ಸ್ವಲ್ಪ ಚಂದ ಕಲಸ್ಬೇಕು. ಅದಕ್ಕೆ ಅರ್ಶಿನ ಪುಡಿ ಹಾಕಬಾರ್ದು, ಯಾಕಂದ್ರೆ ಇವು ಹಸಿ ಅರ್ಶಿನ ಬೇರು ಅದಲ್ರಿ, ರಗಡ್ ಕಲರ್ ಇರ್ತದೆ. ಅದ್ರ ಸಲುವಾಗಿ ಅರ್ಶಿನ ಪುಡಿ ಹಾಕಬಾರ್ದು. ಈಗ ಗ್ಯಾಸ್ ಹೊತ್ತಿಸಿ ಅದ್ರ ಮ್ಯಾಲೆ ಒಂದು ಬುಟ್ಟಿ ಇಟ್ಟು ಒಂದು ಸ್ವಲ್ಪ ಸಾಸ್ವೆ ಹಾಕ್ಬೇಕು ರೀ. ಹೆಂಗಂದ್ರೆ ಉಪ್ಪಿಟ್ಟು ತಿನ್ನೋ ಚಮಚದಲ್ಲಿ ಒಂದು ಚಮಚೆ ಸಾಸ್ವೆ, ಒಂದು ಚಮಚೆ ಇಲ್ಲ ದೀಡ್ ಚಮಚೆ ಸಾಸ್ವೆ ಹಾಕಿ ಅವು ಹುರ್ಕೋಬೇಕ್ರಿ. ಹುರ್ಕೊಂಡು ಒಂದು ಮಿಕ್ಸಿ ಒಳಗೆ ಹಾಕಿ ಪುಡಿ ಮಾಡ್ಕೊಂಬರ್ಬೇಕು. ಅದು ಆದ್ಮೇಲೆ ಮೆಂತ್ಯನೂ ಒಂದು ಸ್ವಲ್ಪ ಅದು ಒಂದು ಚಮಚೆ ದೀಡ್ ಚಮಚದಷ್ಟು ಹಾಕಿ ಕೆಂಪು ಹಂಗೆ ಹುರಿಬೇಕ್ರಿ. ಹುರಿದು ಅವು ಮಿಕ್ಸಿ ಮಾಡ್ಕೊಂಬರ್ಬೇಕು. ಎರಡು ಪುಡಿ ಅರ್ಶಿನ ಬೇರೆ ಬುಟ್ಟಿ ಒಳಗೆ ಹಾಕಿಟ್ಟಿವಲ್ರಿ, ಅದ್ರ ಮ್ಯಾಲೆ ಹಾಕಿ ಮತ್ತು ಅವು ಚಂದ ಕಲಸ್ಬೇಕು. ಈಗ ಗ್ಯಾಸ್ ಹೊತ್ತಿಸಿ ಅದ್ರ ಮ್ಯಾಲೆ ಒಂದು ಬುಟ್ಟಿ ಇಟ್ಟು ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿ ಸಾಸ್ವೆ ಮೆಣಸು ಹಿಂಗೆ ಹಾಕಿ ಒಗ್ಗರಣೆ ಮಾಡಿ ಕೆಳಗೆ ಇಳಿಸ್ರದು. ಅದು ಆರು ತನಕ ಸ್ವಲ್ಪ ಬಿಡಬೇಕು. ಅದು ಸುಡುದು ಹಾಕಬಾರ್ದು ಉಪ್ಪಿನಕಾಯಿ ಒಳಗೆ. ಅದ್ರ ಸಲುವಾಗಿ ಸ್ವಲ್ಪ ಆರು ತನಕ ಒಂದು ಐದು ನಿಮಿಷ ಇಡಬೇಕು. ಅದು ಆರಿಂದ ಇದ್ರ ಮ್ಯಾಲೆ ಹಾಕಿ ಚಂದಾಗಿ ಕಲಸ್ಬೇಕ್ರಿ ಅವು. ಈಗ ಎಲ್ಲ ಕಲಿಸಿ ಭರಣಿ ಒಳಗೆ ತುಂಬಿಟ್ರೆ ಅರ್ಶಿನ ಬೇರು ಉಪ್ಪಿನಕಾಯಿ ರೆಡಿ. ಈ ಅರ್ಶಿನ ಬೇರು ಉಪ್ಪಿನಕಾಯಿ ಭಾರಿ ಟೇಸ್ಟ್ ಹತ್ತಾವ್ರಿ, ಆರೋಗ್ಯಕ್ಕೆ ಭಾಳ ಚಲೋ ರೀ ಇದು. ಕೆಮ್ಮ ದಮ್ಮ ಇಂಥವೆಲ್ಲ ಇದ್ದವ್ರಿಗೆ ಸ್ವಲ್ಪ ಹಸಿದು ಉಪ್ಪಿನಕಾಯಿ ಹುಳಿ ಹುಳಿ ಒಂಥರ ಅರ್ಶಿನ ಮ ವಾಸ್ ಟೈಪ್ ಚಂದ ಬರ್ತದ್ರಿ ಅದು. ನೀವು ಒಮ್ಮೆ ಮಾಡಿ ನೋಡಿರಿ, ಚಲೋ ಅನ್ನಿಸ್ತಂದ್ರೆ ನೀವು ಮಾಡಿ ತಿಂದು ನೋಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.